Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವಿವತ್ತು ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿದ್ದೆ. ಈ ವರ್ಷದ ದಸರಾ ಮಹೋತ್ಸವ ಕಾಮ ಅಂತ ಬಂದಿತ್ತು ಕಾಣಿ. ಮತ್ತು ನಮ್ಮ ಇವತ್ತಿನ ವಿಡಿಯೋದಲ್ಲಿ ಇತ್ತಲ್ಲ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ ದಸರಾ ವಿಶೇಷ ಮತ್ತು ವಸ್ತು ಪ್ರದರ್ಶನ ಎಲ್ಲ ಕಾಣ್ಲಕ್ಕ. ಮತ್ತು ಈ ವಿಡಿಯೋ ಇತ್ತಲ್ಲ ಯಾರು ಸ್ಕಿಪ್ ಮಾಡಿ ಕಾಣ್ಬಿಡಿ ಲಾಸ್ಟಲ್ಲಿ ಕಾಣಿ. ಮತ್ತು ಎಲ್ಲ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಕ್ಕೆ ಕಾಣಿ. ಇವತ್ತು ಫಸ್ಟ್ ದಿವಸ, ನಾವು ನವರಾತ್ರಿಯ ಫಸ್ಟ್ ದಿನ ಇವತ್ತು ಕಾಣಿ. ಲೈಟಿಂಗ್ಸ್ ಎಲ್ಲ ಕಾಣಿ, ಅದ್ಭುತವಾದ ಲೈಟಿಂಗ್ಸ್ ಎಲ್ಲ ಮಾಡಿದ್ರು ಮಾತ್ರ. ಮತ್ತು ಬೇರೆ ಬೇರೆ ಜನಗಳು, ತುಂಬ ಜನ ಎಲ್ಲ ಭಕ್ತಾದಿಗಳೆಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿದ್ರಿ. ಲೈಟಿಂಗ್ಸು ಹಾಗೆ ಕಾಣಿ, ಎಲ್ಲ ರೀತಿ ಡೆಕೋರೇಷನ್, ಒಳ್ಳೆ ಡೆಕೋರೇಷನ್ ಮಾತ್ರ ಮಾಡಿದ್ರೆ ಕಾಣಿ. ಇದೀಗ ವಸ್ತು ಪ್ರದರ್ಶನಕ್ಕೆ ಹೋಗುವಂಥದ್ದು ಇದೀಗ. ಮತ್ತು ಈ ವರ್ಷ ವಸ್ತು ಪ್ರದರ್ಶನ ಎಂಥ ವಿಶೇಷತೆ ಎಲ್ಲ ಕಾಮ ಮತ್ತೆ ಕಾಣಿ. ನಮ್ಮ ಸ್ಟಾರ್ಟಿಂಗ್ ಸಿಗುವಂಥದ್ದು ಈ ಆಮೆ ರೀತಿಯ ಒಂದು ಆಕೃತಿ ಮಾಡಿದ್ದಾರೆ ಕಾಣಿ, ಒಳ್ಳೆ ರೀತಿ ಕಾಣಿ. ಇದೇ ಎಂಟ್ರೆನ್ಸ್ ಇದೀಗ ವಸ್ತು ಪ್ರದರ್ಶನ ಉಡುಪಿ ಉಚ್ಚಿಲ ದಸರಾ ಬೋರ್ಡ್ ಹಾಕಿರ್ ಕಾಣಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಇದೆ. ಬಂದಿದ್ರ ಒಳಗೋಗಿ ಈ ವರ್ಷದ ವಸ್ತು ಪ್ರದರ್ಶನ ವಿಶೇಷತೆ ಎಂತ ಎಲ್ಲ ಕಾಮ. ಮತ್ತೆ ಮತ್ತು ಆದಷ್ಟು ಈ ವಿಡಿಯೋ ಎಲ್ಲ ಶೇರ್ ಮಾಡಿ ಅಕ್ಕ. ಕಾಣಿ ಇದೆಲ್ಲ ಐತಲ್ಲ ಹೂವಿನಿಂದ ಮಾಡಿದಂಥ ಕಲಾಕೃತಿಗಳ ಕಾಣಿ. ಇದೆಲ್ಲ ಗುಲಾಬಿ ಹೂವು ಇತ್ತಲ್ಲ, ಅದರ ಎಸಳಿನಿಂದ ಮಾಡಿದಂಥ ಸುಂದರವಾದ ನಾಣ್ಯ ಕಾಣ್ಲಕ್ಕ ಸ್ಟಾರ್ಟಿಂಗ್ ಸಿಗುವಂಥದ್ದು ನಮಗೆ. ಮತ್ತು ಬೇರೆ ಬೇರೆ ರೀತಿ ಕಲಾಕೃತಿಗಳು ಇತ್ತು ಎಲ್ಲ ಕಾಣ್ಲಕ್ಕ ಮತ್ತೆ ಇವತ್ತು ಕಾಣಿ. ಇದೊಂದು ಭಾಳ ಒಳ್ಳೇದು ಮಾತ್ರ. ಈ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಭಾರಿ ಖುಷಿ ಆಯ್ತು ಕಾಮ್ಗೆ. ದಸರಾ ರಜೆ ಇತ್ತಲ್ಲ, ಮಕ್ಕಳನ್ನ ಕರ್ಕೊಬಂದ್ರೆ ಭಾರಿ ಖುಷಿ ಆಯ್ತು ಕಾಣಿ. ಒಳ್ಳೆ ರೀತಿ ಕಲಾಕೃತಿ ಕಾಣಿ, ಎಲ್ಲ ಹೂವಿನಿಂದ ಮಾಡೋದಂತೆ ಅದ್ಭುತವಾದ ಕಲಾಕೃತಿ ಮಾತ್ರ ಕಾಣಿ. ಇಲ್ಲೇ ಮುಂದೆ ಹೋದರೆ ಮತ್ತು ಬೇರೆ ಬೇರೆ ರೀತಿ ಕಲಾಕೃತಿ ಸಿಗುತ್ತೆ ಮತ್ತು ನಮಗೆ. ಇವತ್ತು ಜನನೂ ಹಾಗೆ ತುಂಬ ಜನ ಬೇರೆ ಬೇರೆ ಕಡೆ ಎಲ್ಲ ಬಂದಿದ್ರು. ಇವತ್ತು ಮೊದಲನೇ ನವರಾತ್ರಿ ಅಷ್ಟೇ, ಇವತ್ತು ಫಸ್ಟ್ ದಿವಸ ಮಾತ್ರ. ಆದರೂ ತುಂಬ ಜನ ಭಕ್ತಾದಿಗಳು ಮತ್ತು ಬೇರೆ ಬೇರೆ ಜನಗಳೆಲ್ಲ ಕಾಮಕ್ಕೆಲ್ಲ ಬಂದಿರು ಮಾತ್ರ. ಮತ್ತು ಈ ಉಚ್ಚಿಲ ದಸರಾದ ವಿಶೇಷ ಅಂತ ಹೇಳಿದ್ರೆ ವಸ್ತು ಪ್ರದರ್ಶನ, ಬೇರೆ ಬೇರೆ ರೀತಿ ವಸ್ತು ಪ್ರದರ್ಶನ ಕಾಣ್ಲಕ್ಕ ಇವತ್ತಿನ ವಿಡಿಯೋದಲ್ಲಿ ಮಾತ್ರ ಕಾಣಿ. ಎಲ್ಲ ರೀತಿ ಹೂವಿನ ಕಲಾಕೃತಿ ಕಾಣ್ಲಕ್ಕ ಮಾತ್ರ ನಾವು. ಈ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಯ್ತು ಮಾತ್ರ, ಅದ್ಭುತವಾದ ಕಲಾಕೃತಿ ಮಾತ್ರ ಕಾಣಿ. ಎಲ್ಲ ಹಕ್ಕಿದ ಕಲಾಕೃತಿ ಇತ್ತು ಕಾಣಿ, ಹಕ್ಕಿದೆ. ನಾವು ಸ್ವಲ್ಪ ಮುಂದಪ್ಪ ಮುಂದೆ ಮತ್ತೆ ಬೇರೆ ಎಂತ ಕಲಾಕೃತಿ ಇತ್ತೆಲ್ಲ ಕಾಂಬ ಕಾಣಿ. ಇದನ್ನು ಸಹ ಕಾಣಿ, ತುಂಬ ಜನ ಎಲ್ಲ ಕಾಣ್ತಿದ್ರು ಕಾಣಿ. ಎಲ್ಲ ಪೂರ ಹೂವಿನ ಮಾಡಿದ ಮಾತ್ರ ಕಾಣಿ. ಬೇರೆ ಬೇರೆ ರೀತಿ ಹೂವಿನ ಬಳಸಿ ಮಾಡಿದಂಥ ಕಲಾಕೃತಿಗಳು ಇವೆಲ್ಲ ಕಾಣಿ. ನಮಗೆ ನೆಕ್ಸ್ಟ್ ಮುಂದೆ ಸಿಗುವಂಥದ್ದು ತರಕಾರಿಯಿಂದ ಮಾಡಿದಂಥ ಕಲಾಕೃತಿಗಳು, ಬೇರೆ ಬೇರೆ ರೀತಿ ತರಕಾರಿಯನ್ನು ಉಪಯೋಗಿಸಿ ಮಾಡಿದಂಥ ಕಲಾಕೃತಿ ಕಾಣಿ. ಎಲ್ಲ ರೀತಿ ಪ್ರಾಣಿ ಮತ್ತು ಬೇರೆ ಬೇರೆ ರೀತಿ ಪಕ್ಷಿಗಳೆಲ್ಲ ಕಾಣ್ಲಕ್ಕ ನಾವು ಕಾಣಿ. ಯಾವ ರೀತಿ ಇದೆ ಕಲಾಕೃತಿ, ಬೇರೆ ಬೇರೆ ರೀತಿ ಪ್ರಾಣಿ ಮತ್ತು ಪಕ್ಷಿಗಳೇ ಎಲ್ಲವೂ ತರಕಾರಿಯಿಂದ ಮಾಡಿದಂಥ ಕಲಾಕೃತಿಗಳು ಕಾಣಿ. ತರಕಾರಿಯಿಂದ ಮಾಡಿದಂಥ ಕಲಾಕೃತಿ ಕಾಣಿ, ಅದ್ಭುತವಾದ ಕಲಾಕೃತಿ ಮಾತ್ರ. ಪ್ರಾಣಿ ಮತ್ತು ಪಕ್ಷಿಗಳು ಮತ್ತು ಬೇರೆ ಬೇರೆ ರೀತಿಯ ವಿವಿಧ ಗಿಡ ಮರ ಎಲ್ಲ ಕಾಣ್ಲಕ್ಕೆ ಮಾತ್ರ. ಉಚ್ಚಿಲ ದಸರಾ ವಿಶೇಷ ಅಂತ ಹೇಳಿದ್ರೆ ಇದೇ ಕಾಣಿ. ಬನ್ನಿ ನಾವು ನೆಕ್ಸ್ಟ್ ಈಗ ಮುಂದೆ ಮತ್ತೆ ಬೇರೆ ಅಂತ ಕಾಂಬ ಈಗ ಕಾಣಿ. ಇಲ್ಲೊಂದು ಕಲಾಕೃತಿ ಕಾಣಿ, ಅದ್ಭುತವಾಗಿತ್ತು ಮಾತ್ರ. ಈ ರಜೆಗಿತ್ತಲ್ಲ ಈ ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಯ್ತು ಮಾತ್ರ.
ಬನ್ನಿ ನಾವು ಒಳಗೆ ಹೋಪ ಈಗ. ಒಳಗೆ ಹೋಗಿ ಏನೆಲ್ಲ ಇತ್ಕೊಂಬ ಕಾಣಿ. ಇದೆಲ್ಲ ದಿನ ಭವಿಷ್ಯ ಅಂಬ್ರು. ಈ ಮೊಬೈಲಿಂದ ಆಗುವಂಥ ಹಾನಿ ಅದ್ರ ಬಗ್ಗೆ ಒಂದು ಮಾಹಿತಿ ಕಾಣಿದೆ. ಈ ಜಾಸ್ತಿ ಥಿಂಕ್ ಮಾಡ್ತಿರ್ತಲ್ಲ ಮೊಬೈಲ್ ಹಿಡ್ಕೊಂಡು, ಅದ್ರ ಬಗ್ಗೆ ಒಂದು ಮಾಹಿತಿ ಕಣಿ. ಇದೆಲ್ಲ ವಿಶಿಷ್ಟ ಜಲಚರಗಳ ಸಂರಕ್ಷಣೆ ಬಗ್ಗೆ ಕಾಣಿ. ಇಲ್ಲಿ ಕಾಣಿ ಪ್ಲಾಸ್ಟಿಕ್ ಬಾ ಬಾಟ್ಲಿ ಬಗ್ಗೆ ಎಲ್ಲ ಕಾಣಿ. ಮತ್ತು ಈ ಕಡಲಾಮೆ ಸಂತತಿಯ ಬಗ್ಗೆ ಎಲ್ಲ ಒಂದು ಚಿತ್ರಣ ಇತ್ಕೊಂಡು ಇದರಲ್ಲಿ. ನಾವು ಇಲ್ಲಿಂದ ಮುಂದೆ ಬಂದರೆ ಬೇರೆ ಬೇರೆ ರೀತಿಯ ಪಕ್ಷಿಗಳು, ಹಕ್ಕಿಗಳ ಸಂತತಿಗಳ ಬಗ್ಗೆ ಕಾಣಿ. ಇಲ್ಲಿ ಈ ಸಿಗರೇಟ್ ಸೇವನೆಯಿಂದ ಆಗುವಂಥ ಅನಾಹುತ ಅದ್ರ ಬಗ್ಗೆ ಮಾಹಿತಿ ಇತ್ತು ಕಾಣಿ. ಎಲ್ಲ ವಿಶಿಷ್ಟವಾದ ಮಾಹಿತಿ ಎಲ್ಲ ಕಾಣ್ಲಕ್ಕೆ ಮಾತ್ರ. ಮತ್ತು ಇದೆಲ್ಲ ಐತಲ್ಲ ಪ್ಲಾಸ್ಟಿಕ್ ಆರೋಗ್ಯಕರ ಬಗ್ಗೆ ಕಣಿ, ಪ್ಲಾಸ್ಟಿಕ್ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕಣಿ. ಇದೆಲ್ಲ ಪರಿಸರ ಸಂರಕ್ಷಣೆ ಬಗ್ಗೆ ಮಾಹಿತಿ. ಇದೆಲ್ಲ ದೈವ ಪ್ರತಿಮೆಗಳ, ಕಂಚಿನ ಲೋಹದ ದೈವ ಪ್ರತಿಮೆಗಳಂದ್ರೆ ಬೇರೆ ಬೇರೆ ರೀತಿಯ ದೈವ ದೇವರುಗಳ ಪ್ರತಿಮೆ ಎಲ್ಲ ಕಾಣ್ಲಕ್ಕೆ ನಾವೆಲ್ಲ. ಈ ಭೂತಕೋಲ ಪ್ರತಿಮೆ ಇರ್ಬೋದು, ಹಾಗೆ ಮತ್ತೆ ಬೇರೆ ಬೇರೆ ರೀತಿಯ ದೈವಗಳ ಪ್ರತಿಮೆ ಹಾಗೂ ದೇವರ ಪ್ರತಿಮೆ ಎಲ್ಲ ಇತ್ತು. ಎಲ್ಲ ಪಂಚಲೋಹದಂಬ್ರು ಬಹಳ ವಿಶೇಷವಾಗಿತ್ತು ಕಾಣಿ. ಎಲ್ಲ ರೀತಿಯ ದೈವ ದೇವರುಗಳ ಪ್ರತಿಮೆ ಮತ್ತು ಬೇರೆ ಬೇರೆ ರೀತಿ ಈ ಭೂತಕೋಲ ಕೋಲಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಎಲ್ಲ ಇತ್ತು ಕಾಣಿ. ಇಲ್ಲ ಭಾಳ ವಿಶಿಷ್ಟವಾಗಿತ್ತು ಮಾತ್ರ. ನಾವು ಇಲ್ಲಿಂದ ಮುಂದೆ ಹೋದ್ರಿತ್ತಲ್ಲ, ನಾವು ನೆಕ್ಸ್ಟ್ ಸಿಗುವಂಥದ್ದು ನಮಗೆ ಇಲ್ಲಿ ನೋಡಿ ಕುಡಿತದ ಚಟದಿಂದ ಆಗುವಂಥ ಅನಾಹುತಗಳು ಅದ್ರ ಬಗ್ಗೆ ಮಾಹಿತಿ ಇತ್ತು ಕಾರಣ. ಅದ್ಭುತವಾದ ಮಾಹಿತಿ ಮಾತ್ರ. ಈ ವಸ್ತು ಪ್ರದರ್ಶನ ವಿಶೇಷ ಮಾಹಿತಿ, ಬೇರೆ ಬೇರೆ ಬಗ್ಗೆ ಎಲ್ಲ ವಿಶೇಷ ಮಾಹಿತಿ ಇತ್ತು. ಮತ್ತು ಎಲ್ಲರೂ ಫ್ರೀ ಮಾಡ್ಕೊಂಡು ಬನ್ನಿ ಅಕ್ಕ. ಇದು ತಂಬಾಕು ಸೇವನೆಯಿಂದ ಹೃದಯಕ್ಕಾಗುವಂಥ ಹಾನಿ ಅದ್ರ ಬಗ್ಗೆ ಒಂದು ಮಾಹಿತಿ. ಇದು ಜಂಕ್ ಫುಡ್, ಈ ಚಿಕ್ಕ ಮಕ್ಕಳಿಗೆ ಈ ಜಂಕ್ ಫುಡ್ ತಿಂತಾರಲ್ಲ ಅದರಿಂದ ಆಗುವಂಥ ಒಂದು ಅನಾಹುತರ ಬಗ್ಗೆ ಒಂದು ಮಾಹಿತಿ ಇತ್ತು ಕಾಣಿ. ಇದೆಲ್ಲ ಪೂರ ಜಂಕ್ ಫುಡ್ ಬಗ್ಗೆ ಮಾಹಿತಿ ಕಾಣಿ. ಇಲ್ಲೂ ಹಾಗೆ ಕಾಣಿ, ಅದ್ಭುತವಾದ ಒಂದು ಕಲಾಕೃತಿ ಕಾಣಿ, ಹೂವಿನ ಮಾಡಿದ ಕಲಾಕೃತಿ. ಎಲ್ಲೋ ಭಾಳ ಅಪರೂಪದ ಕಲಾಕೃತಿ ಮಾತ್ರ ಇಲ್ಲಿ ಕಾಣ್ಲಕ್ಕೆ ನಾವು. ಇಲ್ಲೂ ಹಾಗೆ ಕಾಣಿ, ಒಂದು ವಿಭಿನ್ನ ಹಾಗೂ ವಿಶಿಷ್ಟ ರೀತಿಯ ಕಲಾಕೃತಿ ಇತ್ತು ಕಾಣಿ ಎಲ್ಲ. ಇದು ಸಹ ಬಹಳ ಒಳ್ಳೆಯದು ಮಾತ್ರ ಕಾಣಿ. ಇಲ್ಲ ಇತ್ತಲ್ಲ ವಿಶೇಷ ಚೇತನವರು ಮಾಡಿದಂಥ ಅದ್ಭುತವಾದ ಕಲಾಕೃತಿಗಳ ಕಾಣಿ. ಬೇರೆ ಬೇರೆ ರೀತಿ ಕಲಾಕೃತಿಗಳು ಕಾಣ್ಲಕ್ಕ ಅವರೇ ಸ್ವತಃ ರೆಡಿ ಮಾಡಿದಂಥದ್ದು ಕಾಣಿ, ವಿಶೇಷ ಚೇತನರ ಕಲಾಕೃತಿಗಳು ಕಾಣಿ. ಇಲ್ಲಿಂದ ಮುಂದೆ ಹೋದರೆ ಈ ದೈವ ಕೋಲಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇತ್ತು ಕಾಣಿ. ಕಾಣಿ ಇಲ್ಲಿ ಕಾಣಿ ಕೋಲ ಕಟ್ಟೋದ್ರ ಬಗ್ಗೆ ಪ್ರಾತ್ಯಕ್ಷಿಕೆ ತೋರಿಸ್ತಿದ್ರು ಕಾಣಿ, ಅವರೆಲ್ಲ ಮಾಡ್ತಾಯಿದ್ರೆ ಅದು ಸಹ ನೀವು ಕಾಣ್ಲಕ್ಕ ಇಲ್ಲಿ ಈಗ ಕಾಣಿ. ಹೇಗೆ ಮಾಡ್ತಿದ್ರೆ ಕಾಣಿ ನೀವು ಇಲ್ಲಿ ಕಾಣ್ಲಕ್ಕ ಈಗ ಕಾಣಿ. ಇಲ್ಲಿ ಕೋಲ ಕಟ್ಟೋದ್ರ ಬಗ್ಗೆ ಮಾಹಿತಿ ಮತ್ತು ಬೇರೆ ಬೇರೆ ರೀತಿ ಮಾಹಿತಿ ಎಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ಇತ್ತು ಮಾತ್ರ. ಮತ್ತು ವಿಡಿಯೋ ಯಾರು ಲಾಸ್ಟಲ್ಲಿ ಕಾಣಿ ಮಾತ್ರ, ಸ್ಕಿಪ್ ಮಾಡಿ ಕಾಣಬೇಡಿ ಯಾರು. ಎಲ್ಲ ರೀತಿ ಮಾಹಿತಿ ಇತ್ತು ಮಾತ್ರ. ಈ ಉಚ್ಚಿಲ ದಸರಾ ವಿಶೇಷ ಅಂತ ಹೇಳಿದ್ರೆ ವಸ್ತು ಪ್ರದರ್ಶನ ಕಾಣಿ.
ಕಾಣಿ. ಇದು ನಮ್ಮ ತಲೆಗೆ ಉಪಯೋಗಿಸುವಂಥ ಮಂಡಿ ಹಾಳೆ ಅಂತ ಹೇಳ್ತಾರೆ ಕುಂದಾಪುರ ಭಾಷೆಯಲ್ಲಿ ಕಾಣಿ. ಇಲ್ಲಿ ಕಾಣಿ, ಇದು ವಿಭಿನ್ನವಾಗಿ ಕಲ್ಲಿನಿಂದ ಮಾಡಿದಂಥ ಒಂದು ಕಲಾಕೃತಿಗಳು ಕಾಣಿ. ಬಹಳ ವಿಶೇಷವಾದ ಕಲಾಕೃತಿ ಮಾತ್ರ, ಎಲ್ಲವೂ ಕಲ್ಲಿನಿಂದ ಮಾಡುವಂಥದ್ದು. ನಿಜವಾಗಿಯೂ ಇದು ತರಕಾರಿ ಎಲ್ಲ ಕಾಣಲಕ್ಕ ಕಾಣಿ. ಈ ಸೌತೆಕಾಯಿ ಚಿತ್ರಣ ಕಾಣಿ, ಸೇಮ್ ಸೌತೆಕಾಯಿ ಇದ್ದಾಗ ಇತ್ತು ಕಲ್ಲಿನಿಂದ ಮಾಡಿದಂಥ ಕಲಾಕೃತಿಗಳು, ಅದ್ಭುತವಾದ ಕಲಾಕೃತಿಗಳು ಕಾಣಿ. ಇಲ್ಲೂ ಹಾಗೆ ಕಾಣಿ, ಬೇರೆ ಬೇರೆ ರೀತಿ ಕಲಾಕೃತಿಗಳಿದ್ದವು ಕಾಣಿ. ವಿಶಿಷ್ಟ ಜಲಚರ ಜೀವಿಗಳಿರ್ಬೋದು ಮತ್ತು ಬೇರೆ ಬೇರೆ ರೀತಿಯ ಕಲಾಕೃತಿಗಳೆಲ್ಲ ಕಾಣ್ಲಕ್ಕೆ ಮಾತ್ರ ಎಲ್ಲ ಪೂರ ಕಲ್ಲಿನಿಂದ ಮಾಡಿದಂಥದ್ದು. ಇದೆಲ್ಲ ನಾವು ಉಚ್ಚಿಲ ದಸರಲ್ಲಿ ಮಾತ್ರ ಕಾಣ ಸಿಗುತ್ತೆ ನಮಗೆ ಕಾಣಿ. ಇಲ್ಲೂ ಹಾಗೆ ಕಾಣಿ, ಬೇರೆ ಬೇರೆ ರೀತಿಯ ಕಲಾಕೃತಿ ಮತ್ತು ತರಕಾರಿಗಳು, ಅದ್ಭುತವಾದ ಕಲಾಕೃತಿ ಮಾತ್ರ. ಇಲ್ಲಿಂದ ನಾವು ಮುಂದೆ ಹೋದರೆ ನಮ್ಗೆ ಸಿಗುವಂಥದ್ದೇ ಬೇರೆ ಬೇರೆ ರೀತಿಯ ಮಾಹಿತಿಗಳು ಕಾಣಿ. ಈ ಮೊಗವೀರ ದೇವರುಗಳ ಬಗ್ಗೆ ವಿಶೇಷವಾದ ಮಾಹಿತಿಯಲ್ಲಿ ಇತ್ತು ಕಾಣಿ. ದೇವಸ್ಥಾನಗಳ ಬಗ್ಗೆ ಸಹ ಮಾಹಿತಿ ಇತ್ತು ಕಾಣಿ ಎಲ್ಲ. ಕಾಣಿ. ಇಲ್ಲಿಂದ ಮುಂದೆ ಬಂದು ಸಿಗುವಂಥದ್ದು ನಮಗೆ ಕರಕುಶಲ, ಕೈಯಿಂದ ಮಾಡಿದಂಥ ಅದ್ಭುತವಾದ ಕಲಾಕೃತಿಗಳ ಕಾಣಿ. ಎಲ್ಲ ಹ್ಯಾಂಡ್ ಮೇಡ್ ಇದೀಗ. ಒಳ್ಳೊಳ್ಳೆ ರೀತಿಯ ಅದ್ಭುತವಾದ ಕಲಾಕೃತಿಗಳು ನಾವು ಕಾಣಲಿಕ್ಕೆಲ್ಲ ಉಚ್ಚಿಲ ದಸರಾದಲ್ಲಿ ಕಾಣಿ. ಕಾಣಿ ಬಾಟ್ಲಿಯಿಂದ ಎಳೆದಂಥ ವಿಶಿಷ್ಟ ರೀತಿಯ ಕಲಾಕೃತಿಗಳು, ಅದ್ಭುತವಾದ ಕಲಾಕೃತಿಯ ಬಾಟ್ಲಿಯಿಂದ ಎಳೆದಂಥದ್ದು. ಇಲ್ಲಿಂದ ಮುಂದೆ ಬಂದರೆ ಫೋಟೋ ಗ್ಯಾಲರಿ ಒಂದು ಅದ್ಭುತವಾಗಿತ್ತು. ಇದೆಲ್ಲ ಇತ್ತಲ್ಲ ಗುಡಿ ಕೈಗಾರಿಕೆ ಸಂಬಂಧಪಟ್ಟಂಥದ್ದು, ಈ ಬುಟ್ಟಿ ತಯಾರು ಮಾಡುವಂಥದ್ದು ಮತ್ತು ಬೇರೆ ಬೇರೆ ರೀತಿಯ ಗುಡಿ ಕೈಗಾರಿಕೆಗಳು ಕಣಿ ಎಲ್ಲ ಇಲ್ಲೇ ಮಾಡ್ತಿದ್ರು ಕಣಿ. ಎಲ್ಲದು ಎಲ್ಲವೂ ಇಲ್ಲೇ ರೆಡಿ ಮಾಡ್ತಿದ್ರು. ಈ ಬುಟ್ಟಿ ಮತ್ತು ಬೇರೆ ಬೇರೆ ರೀತಿಯ ಎಲ್ಲ ರೀತಿಯ ಗುಡಿ ಕೈಗಾರಿಕೆ ಸಂಬಂಧಪಟ್ಟದ್ದು ಮಾಹಿತಿಯಲ್ಲಿ ಇತ್ತು ಕಣಿ. ಈ ಗೊರ್ಬು ಇರ್ಬೋದು ಮತ್ತು ಗೆರ್ಸಿ ಅಂತ ಹೇಳ್ತಾರೆ, ಮತ್ತು ಬೇರೆ ಬೇರೆ ರೀತಿಯ ಬುಟ್ಟಿಗಳು ಎಲ್ಲ ಇದ್ದವು ಇಲ್ಲಿ. ಕಡಿಮೆ ರೆಡಿ ಮಾಡ್ತಿದ್ರು ಕಣಿ, ಅವರೇ ಅವರೇ ತಯಾರು ಮಾಡ್ತಿದ್ರು ಇಲ್ಲಿ ಕಣಿ. ಇದೆಲ್ಲ ಕೈಮಗ್ಗದ ಬಟ್ಟೆಗಳು ಕಾಣಿ, ಕೈಮಗ್ಗದ ತಯಾರಿ ಮಾಡಿದ ಬಟ್ಟೆಗಳು, ಅದರ ಪ್ರಾತ್ಯಕ್ಷಿತೆ ಸಹ ಕಾಣ್ಲಕ್ಕೆ ಮತ್ತೆ ನಾವು ಕಣಿ. ಅವ್ರ ಕೈಮಗ್ಗದಿಂದ ಬಟ್ಟೆಯನ್ನು ಯಾವ ರೀತಿ ನೇಯ್ತಾರೆ ಅಂತ ನಮ್ಗೆ ತೋರಿಸ್ತಾರೆ ಕಣಿ ಅವರಿಗೆ, ಅದನ್ನು ಸಹ ನೀವು ಕಾಣಿ. ಎಲ್ಲಿತ್ತಲ್ಲ ವಿಭಿನ್ನ ರೀತಿಯ ಬೇರೆ ಬೇರೆ ರೀತಿಯ ಪಕ್ಷಿಗಳು ಕಾಣ್ಲಕ್ಕೆ ನಾವಿಲ್ಲಿ. ಈ ಗುಬ್ಬಚ್ಚಿ ಇರ್ಬೋದು ಮತ್ತು ಬೇರೆ ಬೇರೆ ರೀತಿಯ ಗಿಳಿಗಳು, ಎಲ್ಲ ರೀತಿಯ ಪಕ್ಷಿಗಳು ಇಲ್ಲಿದ್ದು ಕಣಿ. ವಿಭಿನ್ನ ರೀತಿಯ ಪಕ್ಷಿಗಳೆಲ್ಲ ಇದ್ದವು ಕಣಿ.
ಕಾಣಿ ಇಲ್ಲಿತ್ತಲ್ಲ ಮರದಿಂದ ತಯಾರು ಮಾಡಿದಂಥ ಬೇರೆ ಬೇರೆ ವಸ್ತುಗಳಿದ್ದವು ಕಣಿ. ಇಲ್ಲಿ ಮರದ ಮಂತಂಬ್ರ ಕಣಿ ಹೇಗಿತ್ತು ಕಣಿ, ಇವರು ಇಲ್ಲಿ ತಯಾರು ಮಾಡ್ತಿದ್ರು. ಇಲ್ಲಿ ಈಗ ಇಲ್ಲಿಂದ ಮುಂದೆ ಬಂದ್ರೆ ಕಣಿ ಇಲ್ಲಿತ್ತಲ್ಲ ವಿಭಿನ್ನ ರೀತಿ ಬೇರೆ ಬೇರೆ ರೀತಿ ಚಿತ್ರಕಲೆಯನ್ನು ಸಹ ನಾವು ಕಾಣ್ಲಕ್ಕಿಲ್ಲ ಕಣಿ. ಯಾವ್ಯಾವ ರೀತಿ ಚಿತ್ರಕಲೆ ಇತ್ತು ಕಣಿ, ವಿಭಿನ್ನ ರೀತಿ ಚಿತ್ರಕಲೆಗಳು. ಇದೆಲ್ಲ ಇತ್ತಲ್ಲ ಮಣ್ಣಿನ ಮಡಿಕೆ ಚಿತ್ರಣ ಕಾಣಿ, ಯಾವ ರೀತಿ ಮಣ್ಣಿನ ಮಡಿಕೆ ಕಲೆಗಳ ಅರಳಿರೋದನ್ನು ನಾವು ಕಾಣ್ಲಕ್ಕ. ಮಡಿಕೆ ಚಿತ್ತಾರ, ವಿಭಿನ್ನವಾದ ಮಡಿಕೆ ಚಿತ್ತಾರ ಕಾಣ್ಲಕ್ಕ ಮಾತ್ರ ನಾವು ಕಣಿ. ಸಣ್ಣ ಸಣ್ಣ ಬೋಟ್ಗಳು ಕಣಿ ಇಲ್ಲಿತ್ತಲ್ಲ ಬೇರೆ ಬೇರೆ ರೀತಿ ಏಡಿಗಳು ಸಹ ಇದ್ದವು ನೀರಲ್ಲಿ. ಬೇರೆ ಬೇರೆ ರೀತಿ ಮೀನುಗಳು ಸಹ ನಾವು ನೋಡ್ಬೋದು. ಅಕ್ವೇರಿಯಂ ಫಿಶ್ ಎಲ್ಲ ಇದ್ದವು ಕಣಿ ಇಲ್ಲಿ. ಎಲ್ಲ ರೀತಿ ಅಕ್ವೇರಿಯಂ ಫಿಶ್ ಇದ್ದು ಇಲ್ಲಿ ಕಣಿ. ಎಲ್ಲ ರೀತಿ ಕಲರ್ಫುಲ್ ಫಿಶ್ ನೋಡ್ಲಕ್ಕ ನಾವು ಇಲ್ಲಿ. ಇದು ಸಹ ಈ ಸಲ ಉಚ್ಚಿಲ ದಸರಾದ ವಿಶೇಷ. ಇಲ್ಲಿ ನೋಡಿ ಬೇರೆ ಬೇರೆ ರೀತಿಯ ಕಲರ್ಫುಲ್ ಫಿಶ್ ಹಾಗೂ ಸಣ್ಣ ಸಣ್ಣ ಬೋಟ್ಗಳ ಕಲಾಕೃತಿಗಳು.
ಮತ್ತು ಈ ಕಲಾಕೃತಿ ನೋಡೋಕ್ಕಿತ್ತಲ್ಲ ತುಂಬ ಜನ ಬೇರೆ ಬೇರೆ ಕಡೆಯಿಂದ ಬಂದಿದ್ರು ಮಾತ್ರ. ಈ ಟೈಮ್ ಮೂರು ಗಂಟೆ ಆದರೂ ಇತ್ತಲ್ಲ, ಬೇರೆ ಬೇರೆ ಜನ ತುಂಬ ಕಡೆಯಿಂದ ಬಂದಿದ್ರು ನೋಡಿ. ಕಾಣಿ ಎಷ್ಟೊಂದು ಜನ ಇದ್ರು ಕಾಣಿ ಎಲ್ಲ. ಕಾಣಿ ಇಲ್ಲಿ ಇಲ್ಲಿಂದ ಮುಂದೆ ಹೋದ್ರೆ ನಮ್ಗೆ ಸಿಗುವಂಥದ್ದೇ ಕಾಣಿ ಬೇರೆ ಬೇರೆ ರೀತಿ ಮೀನುಗಳು ಕಾಣಿ. ಈ ಸಣ್ಣ ಸಣ್ಣ ಮೀನು ಮತ್ತು ದೊಡ್ಡ ದೊಡ್ಡ ಮೀನುಗಳೆಲ್ಲ ಕಾಣ್ಲಕ್ಕೆ ನಾವಿಲ್ಲ. ಅಕ್ವೇರಿಯಂ ಫಿಶ್ ಮತ್ತು ಬೇರೆ ಬೇರೆ ರೀತಿ ಫಿಶ್ಗಳೆಲ್ಲ ಇದ್ವು ಇಲ್ಲಿ ಕಾಣಿ. ಇದೆಲ್ಲ ಸಣ್ಣ ಸಣ್ಣ ಫಿಶ್ಗಳಿಲ್ಲಿ ಕಾಣಿ. ಇಲ್ಲಿ ನೋಡಿ, ಇಲ್ಲಿ ಸಹ ಸಣ್ಣ ಸಣ್ಣ ಮೀನುಗಳು ಸಹ ನಾವು ಕಾಣ್ಲಕ್ಕಿಲ್ಲ. ಕಾಣಿ ಇಲ್ಲಿ ಇತ್ತಲ್ಲ ಬೇರೆ ಬೇರೆ ರೀತಿಯ ಅಕ್ವೇರಿಯಂ ಫಿಶ್ ಹಾಗೂ ಬಾಟ್ಲಿಗಳು ಸಹ, ಅಕ್ವೇರಿಯಂ ಬಾಟ್ಲಿಗಳು ಕಾಣಿ, ಫಿಶ್ ಬಾಟ್ಲಿಗಳು ಮತ್ತು ಸಣ್ಣ ಸಣ್ಣ ಪುಟ್ಟ ಮೀನುಗಳು ಸಹ ಇತ್ತು ಇಲ್ಲಿ. ಮತ್ತು ತುಂಬ ಜನ ತಗೊಂತಿದ್ರು ಮಾತ್ರ ಕಾಣಿ. ಇದೆಲ್ಲ ಮಣ್ಣಿನ ಮಡಿಕೆಗಳೇ ಕಾಣಿ, ಎಲ್ಲ ರೀತಿಯ ಮಣ್ಣಿನ ಮಡಿಕೆಗಳು ಸಹ ಇಲ್ಲಿತ್ತು ಕಾಣಿ. ಇಲ್ಲಿ ಕಾಣಿ ಎಲ್ಲ ರೀತಿಯ ಮಣ್ಣಿನ ತಯಾರಲ್ಪಟ್ಟಂಥ ಎಲ್ಲ ರೀತಿಯ ಮಣ್ಣಿನ ಮಡಿಕೆ ಮತ್ತು ಬೇರೆ ಬೇರೆ ರೀತಿಯ ವಸ್ತುಗಳು ಸಹ ನಾವು ಇಲ್ಲಿ ಕಾಣ್ಲಕ್ಕ ಕಾಣಿ. ಹೇಗೆ ಮಾಡಿದ್ರು ಕಾಣಿ. ಇಲ್ಲಿಂದ ಕಾಣಿ ಕಬ್ಬಿಣ ತಯಾರಿಕೆಗಳು, ಕಬ್ಬಿಣ ತಯಾರಿಸಿದಂಥ ಕತ್ತಿ ಮತ್ತು ಬೇರೆ ಬೇರೆ ರೀತಿಯ ವಸ್ತುಗಳು ಸಹ ಇದು ಕಾಣಿ. ಉಚ್ಚಿಲ ದಸರಾದ ಮರಳಿನ ಪಿರಮಿಡ್ ಕಾಣಿ, ಯಾವ ರೀತಿ ಮರಳಿನ ಮಾಡಿದ್ದು ಉಚ್ಚಿಲ ದಸರಾದ ಮರಳಿನ ಪಿರಮಿಡ್. ಇದು ಸಹ ಒಂದು ಅದ್ಭುತವಾದ ಕಲಾಕೃತಿ ಅಂತ ಹೇಳಕ್ ನಾವು. ಎಲ್ಲವೂ ಸಹ ಮರಳಿಂದ ಮಾಡಿದ್ದು ಕಾಣಿ. ಇಲ್ಲಿ ಇತ್ತಲ್ಲ ಎತ್ತಿನ ಗಾಣದಿಂದ ಕಬ್ಬಿನ ಜ್ಯೂಸ್ ತೆಗೆಯುವುದು ಕಾಣಿ. ಎತ್ತಿನ ಗಾಣ ಇತ್ತಲ್ಲ, ಅದರಿಂದ ಕಬ್ಬಿನ ಜ್ಯೂಸ್ ಮಾಡುವಂಥದ್ದು ಕಾಣಿ. ಎರಡು ಎತ್ತುಗಳು ರೆಡಿ ಇದ್ದವು ಕಾಣಿ. ಇವನ್ನು ಒಂದು ರೌಂಡ್ ತಿರ್ಸಿ ಅದರಿಂದ ಕಬ್ಬಿನ ಜ್ಯೂಸ್ ಮಾಡುವಂಥದ್ದು ಕಾಣಿ. ಇದೆಲ್ಲ ಬೇರೆ ಬೇರೆ ರೀತಿಯ ವಸ್ತುಗಳು, ಈ ಮಕ್ಕಳ ಆಟ ಸಾಮಾನು ಇರ್ಬೋದು ಮತ್ತು ಬೇರೆ ಬೇರೆ ರೀತಿಯ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ಇದ್ದವು ಕಾಣಿ. ಇದೆಲ್ಲ ಹೊರಗಿದ್ದು ಈಗ ಎಕ್ಸಿಬಿಷನ್ ಕಾಣಿ. ಎಲ್ಲ ರೀತಿಯ ಐಟಮ್ಸ್ ಇದ್ದವು ಮತ್ತು ಇಲ್ಲಿ ಹೊರಗೂ ಹಾಗೆ ತುಂಬ ಜನ ಎಲ್ಲ ಇದ್ರು ಕಾಣಿ. ಇದೆಲ್ಲ ನೀವು ಇವತ್ತು ಕಂಡ್ರೆ ಕಾಣಿ, ಇದೆಲ್ಲ ಪೂರ ಉಚ್ಚಿಲ ದಸರಾದ ವಿಶೇಷ ಇವತ್ತು ವಸ್ತು ಪ್ರದರ್ಶನ ಮತ್ತು ಬೇರೆ ಬೇರೆ ರೀತಿಯ ಮಾಹಿತಿ ಎಲ್ಲ ಇದ್ದು. ಆದಷ್ಟು ಈ ವಿಡಿಯೋ ಎಲ್ಲ ಶೇರ್ ಮಾಡಿ ಮತ್ತು ಹಾಗೆ ಇನ್ನೊಮ್ಮೆ ನಾವು ಎಲ್ಲ ದಯವಿಟ್ಟು ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಕಾಣಿ. ಬೇರೆ ಬೇರೆ ರೀತಿಯ ಐಟಮ್ಸ್ ಎಲ್ಲ ಇದ್ದವು ಕಾಣಿ. ಈ ಲೇಡೀಸ್ ಐಟಮ್ಸ್ ಫುಲ್ ಇದ್ದವು, ಕ್ಲಿಪ್ ಬಳೆ ಹಿಡಿದು ಮತ್ತು ಎಲ್ಲ ರೀತಿಯ ವಸ್ತುಗಳು, ಬೇರೆ ಬೇರೆ ರೀತಿಯ ವಸ್ತುಗಳು ಎಲ್ಲ ಇದ್ದು. ಎಲ್ಲ ಫ್ರೀ ಮಾಡ್ಕೊ ಒಂದ್ಗಡೆ ಉಚ್ಚಿಲ ದಸರಾಗೆ ಬನ್ನಿ ಅಕ್ಕ ನೀವೆಲ್ಲರೂ. ವಿಶೇಷವಾದ ದಸರಾ ಮತ್ತು ವಸ್ತು ಪ್ರದರ್ಶನ.